ಪೋಡಿ ಸರ್ವೆಗೆ NOC ಕಡ್ಡಾಯ. ರೈತರ ಕಣ್ಣೀರಿಗಿಲ್ಲ ಕೊನೆ. ಹೊಸ ನಿಯಮ ಜಾರಿ ಮಾಡಿದ ಇಲಾಖೆ. ಉಳುವವನೇ ಹೊಲದೊಡೆಯ. ಭೂ ಸುಧಾರಣಾ ಗೇಣಿ ತಿದ್ದುಪಡಿ ಅನುಷ್ಠಾನವಾಗಿ ಅರ್ಧ ಶತಮಾನ ಕಳೆದಿದೆ. ಎಷ್ಟಾದರೂ ಕರ್ನಾಟಕದ ರೈತರು ಭೂಮಿ ದಾಖಲೆ ವಿಚಾರದಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆಯುವುದು ನಿಂತಿಲ್ಲ. ಈಗ ನಮ್ಮ ಸರ್ಕಾರಗಳು ಮತ್ತೊಮ್ಮೆ ರೈತರಿಗೆ ತೊಂದರೆ ಕೊಡಲು ಮುಂದಾಗಿವೆ. ಹಾಗಾದ್ರೆ ರೈತರಿಗೆ ಕಾದಿರುವ ಆ ಹೊಸ ತಲೆನೋವು ಯಾವುದು? ಭೂ ಸುಧಾರಣಾ ಕಾನೂನು ಜಾರಿಯಾದರೂ ಇನ್ನೂ ಯಾಕೆ ಭೂ ಹಕ್ಕಿನ ದಾಖಲೆಗಳು ರೈತರ ಕೈ ಸೇರಿಲ್ಲ? ಈ ಕಾಯ್ದೆಯ ಜವಾಬ್ದಾರಿ ಹೊತ್ತ ಕಂದಾಯ ಇಲಾಖೆ ಎಡವಿದ್ದಲ್ಲಿ ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಕಾಯ್ದೆ ಉಲ್ಲಂಘನೆ ಮಾಡ್ತಾ ಕಂದಾಯ ಇಲಾಖೆ. NOC ಅಂದ್ರೆ ಏನು ಗೊತ್ತಾ? ಇಲ್ಲಿ ಭೂ ಸುಧಾರಣಾ ಕಾಯ್ದೆ ಜಾರಿಯಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಇದಕ್ಕೆ ಒಂದು ರೂಪ ಕೊಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಈ ಕಾಯ್ದೆಯ ಜವಾಬ್ದಾರಿ ಹೊತ್ತ ಕಂದಾಯ ಇಲಾಖೆ ಇನ್ನು ನಿಯಮಾವಳಿ ರಚನೆ ಮಾಡಲು ಸರ್ಕಸ್ ಮಾಡ್ತಾ ಗೊಂದಲದಲ್ಲಿದೆ. ಇಲ್ಲಿ ದಿಕ್ಕು ದೆಸೆ ಇಲ್ಲದ ಗಾಳಿಪಟದಂತಾಗಿದೆ ನಮ್ಮ ಕಂದಾಯ ಇಲಾಖೆಯ ಹಣೆ ಬರಹ. ಇದರ ಪರಿಣಾಮ ನಮ್ಮ ರೈತರು ಭಾಗೀರಥ ಪ್ರಯತ್ನ ಮಾಡಿದ್ರೂ ಫಲ ಸಿಗ್ತಾ ಇಲ್ಲ. ಇನ್ನು ಇದ್ಯಾವುದೂ ಸಾಲದು ಅಂತ ನಮ್ಮ ಕಂದಾಯ ಇಲಾಖೆ ಈಗ ಹೊಸ ನಿಯಮ ಜಾರಿ ಮಾಡಿದ್ದು, ಗೇಣಿ ಜಮೀನು ಪೋಡಿ ಸರ್ವೆಗೂ ಮುನ್ನ ಅರಣ್ಯ ಇಲಾಖೆಯು NOC ನೀಡಬೇಕು, ಅಂದ್ರೆ ನಿರಪೇಕ್ಷಣ ಪತ್ರ ನೀಡಬೇಕು ಎಂದು ಕಂದಾಯ ಇಲಾಖೆ ಪ್ರಸ್ತಾವನೆ ಸಲ್ಲಿಸಿದೆ. ಅರಣ್ಯ ಇಲಾಖೆ ಎಸ್ ಅಂದ್ರೆ ಮಾತ್ರ ಜಾರಿ. ಬಿಕ್ಕಟ್ಟು ಸೃಷ್ಟಿ ಮಾಡಿದ NOC.
ಇಲ್ಲಿ ಜಮೀನು ಮಾಲೀಕತ್ವ ಹಂಚಿಕೆ ಸಂಬಂಧಪಟ್ಟಂತೆ ಭೂ ಸುಧಾರಣಾ ಕಾಯ್ದೆ ರಾಷ್ಟ್ರಕ್ಕೆ ಮಾದರಿಯಾಗಿದೆ. ಇದರಿಂದ ಸಾವಿರಾರು ಕುಟುಂಬಗಳಿಗೆ ಈ ಹಿಂದೆ ಭೂಮಿಯ ಹಕ್ಕು ಸಿಕ್ಕಿದೆ. ಆದರೆ ಈಗಿನ ಎನ್ಒಸಿ ನಿಯಮ ಈ ಹಿಂದಿನ ನಿಯಮಾವಳಿ ವಿರುದ್ಧವಾಗಿದೆ. ಇಲ್ಲಿ ಕಂದಾಯ ಇಲಾಖೆಯಿಂದ ಮಂಜೂರಾದ ಭೂಮಿಗೆ ಅರಣ್ಯ ಇಲಾಖೆಯು ಒಪ್ಪಿಗೆ ನೀಡಿದ್ರೆ ಮಾತ್ರ ರೈತರ ಕೈಗೆ ದಾಖಲೆಗಳು ಸೇರ್ತವೆ. ಇಲ್ಲಿ ಇದೇ ಸಮಸ್ಯೆ ನೋಡಿ. ಈ ನಿಯಮ ಹಿಂದಿನ ನಿಯಮಕ್ಕಿಂತ ವಿಭಿನ್ನ ಮತ್ತು ವಿರುದ್ಧವಾಗಿದ್ದು ಭೂಮಿ ದಾಖಲೆ ಆಕಾಂಕ್ಷಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ಈ ಇಮ್ಯುಟೇಷನ್, ಆರ್ ಟಿ ಸಿ, ಮಾಲೀಕತ್ವ ಖಾತೆ ಹೆಸರೇ ಕೇಳಿರದ ನಿಯಮಗಳನ್ನು ತಂದು ರೈತರಿಗೆ ಗೊಂದಲ ಸೃಷ್ಟಿಸಿದ್ರು. ಅದು ಸಾಲದಕ್ಕೆ ಈಗ ಎನ್ಒಸಿ ಬೇರೆ. ಇಲ್ಲಿ ಸರ್ಕಾರಗಳು, ಅಧಿಕಾರಿಗಳು ವರ್ಷದಿಂದ ವರ್ಷಕ್ಕೆ ಬದಲಾಗ್ತಾ ಇದ್ದಾರೆ. ನಮ್ಮ ರೈತರ ಕಷ್ಟಗಳು ಮಾತ್ರ ಕೊನೆಗೊಳ್ತಾ ಇಲ್ಲ. ಒಂದಂತೂ ನಿಜ, ಇಲ್ಲಿ ಈ ಹಿಂದಿನ ಭೂ ಸುಧಾರಣೆ ಕಾಯ್ದೆಯ ನಿಯಮ ನೋಡಿದ್ರೆ ಈಗ ಕಂದಾಯ ಇಲಾಖೆ ಜಾರಿ ಮಾಡಿದ ಎನ್ಒಸಿ ನಿಯಮ ಮಾತ್ರ ಕಾಯ್ದೆಯ ಉಲ್ಲಂಘನೆ ಮಾಡಿದಂತೆ ಕಾಣ್ತಾ ಇದೆ. ರೈತರು ಮತ್ತೆ ಯಾವಾಗ ಈ ನಿಯಮದ ವಿರುದ್ಧ ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾರೋ ಗೊತ್ತಿಲ್ಲ. News room Kannada medium twenty four into seven.